ಹಾಯ್ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್. ತಮಿಳ್ನಾಡು ಟು ಬೆಂಗಳೂರಿಗೆ ಬೊಲೆರೋ ಗಾಡಿ, ತರಕಾರಿ ಗಾಡಿಗಳು, ತರಕಾರಿಯನ್ನು ಹೊಡಿತಾ ಇರ್ತೀವಿ ಫ್ರೆಂಡ್ಸ್. ಈ ತರಕಾರಿ ಗಾಡಿಯನ್ನು ನಮ್ಮ ಕರ್ನಾಟಕದ RTO ಅಧಿಕಾರಿಗಳು ಡೈಲಿ ದೌರ್ಜನ್ಯ ನಡೆಸಿದ್ದಾರೆ ಫ್ರೆಂಡ್ಸ್. ಡೈಲಿ RTO ಅಧಿಕಾರಿಗಳು ದೌರ್ಜನ್ಯ ನಡೆಸ್ತಿದ್ದಾರೆ. ನಾವು ತರಕಾರಿಯನ್ನು ತುಂಬಿರ್ತೀವಿ ಫ್ರೆಂಡ್ಸ್, ಬೇರೆ ಏನು ತುಂಬಿರಲ್ಲ ಫ್ರೆಂಡ್ಸ್. ಇದನ್ನು ನಾವು ಅತ್ತಿಬೇಲಿ ಟೋಲ್ ತಡಾದಿ ಅವ್ರು RTO office ಹತ್ರ ಟಾರ್ಚ್ ಹೊಡೆದ್ರೆ, ನಾವು ತರಕಾರಿಯನ್ನು ಟೈಮಿಂಗ್ಸ್ ಕೊಟ್ಟಿರ್ತಾರೆ ಫ್ರೆಂಡ್ಸ್, ಅದಕ್ಕೆ ಗಾಡಿಯನ್ನು ಟಾರ್ಚ್ ಹೊಡೆದ್ರು ನಿಲ್ಸಲ್ಲ ಫ್ರೆಂಡ್ಸ್. ನಾವು ಬೇರೆ ಏನು ತುಂಬಿರಲ್ಲ. ಅದನ್ನು ಗಾಡಿಯನ್ನು ನಾವು ಮೂವ್ ಮಾಡ್ಕೊಂಡು ಹೋದ್ರೆ ಅವರು ಚೇಜಿಂಗ್ ಮಾಡ್ಕೊಂಡ್ ಬರ್ತಾರೆ ಫ್ರೆಂಡ್ಸ್. ಅತ್ತಿಬೇಲಿ ಟೋಲಿಂದ ಚಂದಾಪುರ ರನ್ನಿಂಗ್ ಆಗಿರ್ತೈತಿ ಫ್ರೆಂಡ್ಸ್. ಚಂದಾಪುರ ಮೂವ್ ಆಗಿರುತ್ತೆ ಗಾಡಿ. ಆ ಚಂದಾಪುರ ಬಂದು ಚೇಜಿಂಗ್ ಮಾಡಿಬಿಟ್ಟು ಗಾಡಿಯನ್ನು ನಿಲ್ಲಿಸಿ ನಮ್ಮ ಗಾಡಿಯನ್ನು ರೆಕಾರ್ಡ್ಸ್ ಕೇಳಬೇಕು ಫ್ರೆಂಡ್ಸ್. ಏನ್ ತುಂಬಿರ್ತೀರ ಅಂತ ಚೆಕ್ ಮಾಡಿಸ್ಬೇಕು ಫ್ರೆಂಡ್ಸ್. ಆ ಗಾಡಿಯನ್ನು ತಿರ್ಗಾ ರೆಕಾರ್ಡ್ಸ್ ಅನ್ನು ಚೆಕ್ ಮಾಡಿದ್ರು ಬಿಡಲ್ಲ ಫ್ರೆಂಡ್ಸ್. ನಮ್ಮ ಯೂನಿಫಾರ್ಮ್ ಸಮೇತ ಇರ್ತೀವಿ ಫ್ರೆಂಡ್ಸ್, ಯೂನಿಫಾರ್ಮ್ ಹಾಕೊಂಡು ಸಮೇತ ಇರ್ತೀವಿ ಫ್ರೆಂಡ್ಸ್. ಅದನ್ನು ನಾವು ಎಲ್ಲ ಡಾಕ್ಯುಮೆಂಟ್ ಸಮೇತ ಇದ್ರು ಯಾಕೋ ಎಂಟ್ರಿ ಕಟ್ಟು ಬಂದಿಲ್ಲ ಅಂತ ದೌರ್ಜನ್ಯ ಮಾಡ್ತಾರೆ ಫ್ರೆಂಡ್ಸ್, ಹೊಡಿತಾರೆ ಫ್ರೆಂಡ್ಸ್, ದೌರ್ಜನ್ಯ ಮಾಡಿ ಹೊಡಿತಾರೆ ಫ್ರೆಂಡ್ಸ್. ಗಾಡಿಯನ್ನು ತಿರ್ಗಾ ರಿಟರ್ನ್ ಸರ್ವಿಸ್ ರೋಡ್ಗೆ ವಾಪಸ್ ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಸರ್ವಿಸ್ ರೋಡ್ಗೆ ವಾಪಸ್ ಕರ್ಕೊಂಡು ಹೋಗಿ ಎಂಟ್ರಿ ಮಾಡ್ಕೊಂಬ ಅಂತ ಕಳಿಸ್ತಾರೆ ಫ್ರೆಂಡ್ಸ್. ಎಂಟ್ರಿ ಮಾಡ್ಕೊಂಬಂದು ನೋಡಿ ಫ್ರೆಂಡ್ಸ್, ಎಂಟ್ರಿ ಮಾಡ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ಎಂಟ್ರಿ ಮಾಡ್ಕೊಂಬಂದು ಹೊರ ಬಂದು RTO ಅಧಿಕಾರಿಗಳಲ್ಲಿ ನಮ್ಮ ಗಾಡಿಯನ್ನು ರೆಕಾರ್ಡ್ಸ್ ಕೇಳಿದ್ರೆ ಎಲ್ಲೋ ಚೀಟಿ ತಗೊಂಬಂದಿಲ್ಲ, ಚೀಟಿ ತರಬೇಕು ಅಂತಾರೆ ಫ್ರೆಂಡ್ಸ್. ಮತ್ತೆ RTO ಆಫೀಸಲ್ಲಿ ರೌಂಡ್ಸ್ ಹೊಡ್ಕೊಂಬಂದು ಮತ್ತೆ ಮತ್ತೆ ಟೈಮಿಂಗ್ಸ್ ಲೇಟ್ ಮಾಡ್ತಾರೆ ಫ್ರೆಂಡ್ಸ್. ಒಂದೊಂದು ಗಂಟೆ ಟೈಮಿಂಗ್ಸ್ ಲೇಟ್ ಮಾಡ್ತಾರೆ ಫ್ರೆಂಡ್ಸ್, ಒಂದೊಂದು ಗಂಟೆ. ಮತ್ತೆ ಹೋಗ್ಬಿಟ್ಟು RTO ಅಧಿಕಾರಿಗಳು ಸಹ ಚೀಟಿ ಕೊಡ್ಬೇಕು ಅಂತ ಕೇಳಿದ್ರೆ ಪಾರ್ಕಿಂಗ್ ಕ್ಲೀನ್ ಮಾಡ್ಬರಬ ಅಂತ ಹೊಡಿತಾರೆ ಹೊಡಿತಾರೆ ಫ್ರೆಂಡ್ಸ್. ಇವತ್ತೆಲ್ಲ ಹೊಡೆದಾರೆ ಫ್ರೆಂಡ್ಸ್, ದೌರ್ಜನ್ಯ ಮಾಡಿದ್ದಾರೆ ಫ್ರೆಂಡ್ಸ್. ಇದನ್ನು ಕೇಳೋರು ಯಾರಿದ್ದಾರೆ ಫ್ರೆಂಡ್ಸ್? ನಮ್ಮ ಕರ್ನಾಟಕದ ಬಡ ಚಾಲಕರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಫ್ರೆಂಡ್ಸ್. ಇದನ್ನು ಕೇಳೋರು ಯಾರು ಇಲ್ಲ ಫ್ರೆಂಡ್ಸ್. ಲೈವ್ ವಿಡಿಯೋ ಮಾಡಕ್ ಹೋದ್ರೆ ನಮ್ಮ ಮೊಬೈಲ್ ಅನ್ನು ಕಿತ್ಕೊಂತಾರೆ ಫ್ರೆಂಡ್ಸ್. ನಾವು ಒಬ್ಬೊಬ್ಬರೇ ಇರ್ತೀವಿ ಫ್ರೆಂಡ್ಸ್, ಡ್ರೈವರ್ ಆಗಿ ಒಬ್ಬೊಬ್ಬರೇ ಇರ್ತೀವಿ. ಇವತ್ತಿನ ಬಾಡಿಗೆಯಲ್ಲಿ 8,000 ಕೊಡ್ತಾರೆ ಫ್ರೆಂಡ್ಸ್ ಬಾಡಿಗೆ. 6,000, 7,000 ಬಾಡಿಗೆ ಬಂದಿರುತ್ತೆ. ಅದರಲ್ಲೇ 4,000 ಡೀಸೆಲ್ ಇರುತ್ತೆ, 1,000 ಟೋಲ್ ಹೋಗಿರುತ್ತೆ, 1,000 ಲೈನ್ ಖರ್ಚಿರುತ್ತೆ. ಇನ್ನೆಲ್ಲಿ ಫ್ರೆಂಡ್ಸ್ ಇನ್ನೊಬ್ಬನ ಜೊತೆ ಕರ್ಕೊಂಡೋಣ ಫ್ರೆಂಡ್ಸ್? ಅದರಲ್ಲಿ ನಮ್ಮ ಮೊಬೈಲ್ ತೆಗ್ದು ವಿಡಿಯೋ ಮಾಡಕ್ ಹೋದ್ರೆ ಮೊಬೈಲ್ಗೆ ಹೊಡಿತಾರೆ ಫ್ರೆಂಡ್ಸ್, ಮೊಬೈಲ್ ಅನ್ನು ಕಿತ್ಕೊಂತಾರೆ ಫ್ರೆಂಡ್ಸ್. ಇಲ್ಲಿ ಏನೋ ಬೋಳಿ ಮಗನೇ, ಲೋಪರ್ ಮಗನೇ, ಇಂಥ 1,000 ಗಾಡಿ ನೋಡ್ತೀನಿ ನಾನು, ಡೈಲಿ 2,000 ಗಾಡಿ ನೋಡ್ತೀನಿ. ನೀನ್ ಯಾರೋ ಲೈವ್ ವಿಡಿಯೋ ಮಾಡತ್ತೀನೋ, ಲೈವ್ ವಿಡಿಯೋ ಮಾಡ್ತೀಯ, ತಗಳ ಬೋಳಿ ಮಗನೇ ಅಂತ ಹೊಡಿತಾರೆ ಫ್ರೆಂಡ್ಸ್. ಇದನ್ನು ನಮ್ಮ ಸಾರಿಗೆ ಸಚಿವರು ಗಮನಕ್ಕೆ ತಾಂಡಿ ನಮ್ಮ ಬಡ ಚಾಲಕರ ಮೇಲೆ ಬಗೆಹರಿಸಬೇಕು ಅಂತ, ನಮ್ಮ ಎಲ್ಲ ಕರ್ನಾಟಕದ ಚಾಲಕರ ಮೇಲೆ ಇದನ್ನು ಗಮನಕ್ಕೆ ತಾಂಡಿ ಬಗೆಹರಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್. ಡೈಲಿ ಒಂದೊಂದು ಗಂಟೆ, ಒಂದೊಂದು ಅವರು ಟೈಮಿಂಗ್ಸ್ ಅನ್ನು ವೇಸ್ಟ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ನಮ್ಮ ಗಾಡಿಯನ್ನು ರೆಕಾರ್ಡ್ಸ್ ಅನ್ನು ಚೆಕ್ ಮಾಡಿ ಬಿಡಬೇಕು ಅಷ್ಟೇ ಫ್ರೆಂಡ್ಸ್. ಇವರು ನಾವೇನು ಕಳ್ತನ ಮಾಡ್ತಿಲ್ಲ, ದರೋಡೆ ಮಾಡ್ತಿಲ್ಲ ಫ್ರೆಂಡ್ಸ್. ಇದನ್ನು ದಯವಿಟ್ಟು ನಮ್ಮ ಸಾರಿಗೆ ಸಚಿವರು ಗಮನಕ್ಕೆ ತಾಂಡಿ ನನ್ನ ಕಷ್ಟಗಳನ್ನು ಬಗೆಹರಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್.